ಕನ್ನಡಿಗರಿಗೆ ಎಷ್ಟು ವರ್ಷಗಳ ಇತಿಹಾಸ ಇರಬಹುದು? ಸಾಮಾನ್ಯವಾಗಿ ಎಲ್ಲರೂ 1500, 2000 ಅಂತ ಹೇಳಿದ್ರೆ ಹೆಚ್ಚು. ಇನ್ನು ಕೆಲವರು ತಿಳಿದವರು ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ಇಸಿಲಾ ಎನ್ನುವ ಒಂದು ಶಬ್ದ ಪ್ರಯೋಗವಾಗಿದೆ, ಕೋಟೆಯಿಂದ ಸುತ್ತುವರೆದಂಥ ನಗರ, ಅದು ವಾಣಿಜ್ಯ ಕೇಂದ್ರವಾಗಿತ್ತು, ಹೀಗೆಲ್ಲ ವಿವರಣೆಯನ್ನು ನೀಡಿ 2300ಕ್ಕಿಂತಲೂ ಹೆಚ್ಚು ಇರಬೇಕು ಅಂತ ಹೇಳಿ ಬಿಡ್ತಾರೆ. ವಾಸ್ತವದಲ್ಲಿ ಒಂದು 5000 ವರ್ಷಗಳ ಇತಿಹಾಸವಾದರೂ ಇರಲೇಬೇಕು ಕನ್ನಡಿಗರಿಗೆ. ಹೇಗೆ ಹೇಳ್ತೀರಿ ಅಂತ ನೀವು ಪ್ರಶ್ನೆಯನ್ನ ಕೇಳಬಹುದು. ಸಿಂಧೂ ಸರಸ್ವತಿ ಸಂಸ್ಕೃತಿಯಲ್ಲಿ ದೊರೆತಂಥ ಎಲ್ಲ ಚಿನ್ನದ ಆಭರಣಗಳು ಏನಿವೆ, ಆ ಆಭರಣಗಳನ್ನು ತಯಾರಿಸಲು ಬಳಸಿದಂಥ ಚಿನ್ನ ನಮ್ಮ ಕೋಲಾರದ್ದು, ನಮ್ಮ ಹಟ್ಟಿಯದು. ಹೇಗೆ ಹೇಳ್ತೀರಿ? ಯಾಕಂದರೆ ಸಿಂಧೂ ಸರಸ್ವತಿ ಸಂಸ್ಕೃತಿಯ ಜನ ಮೆಸೊಪಟೋಮಿಯನ್, ಈಜಿಪ್ಷಿಯನ್ ಮುಂತಾದ ಸಂಸ್ಕೃತಿಗಳ ಜೊತೆ ವ್ಯಾಪಾರ ವಹಿವಾಟನ್ನು ಇಟ್ಕೊಂಡಿದ್ದಂಥವರು. ಚಿನ್ನ ಅಲ್ಲಿಂದ ಬಂದಿರಬಹುದಲ್ಲ. ವಿಜ್ಞಾನ ಉತ್ತರವನ್ನು ಕೊಟ್ಟಿದೆ. ಕೋಲಾರದಲ್ಲಿ ಸಿಗುವಂಥ ಚಿನ್ನವನ್ನು ತಗೊಂಡು ರಾಸಾಯನಿಕ ವಿಶ್ಲೇಷಣೆಗೆ ಒಳಪಡಿಸಿದರೆ ಅದರಲ್ಲಿ 11%ರಷ್ಟು ಬೆಳ್ಳಿ ಬೆರೆತಿದೆ. ಜಗತ್ತಿನ ಯಾವುದೇ ಚಿನ್ನದ ಗಣಿಯಲ್ಲಿ 11%ರಷ್ಟು ಬೆಳ್ಳಿ ಬೆರೆತಿರುವ ಒಂದೇ ಒಂದು ಉದಾಹರಣೆ ನಮಗೆ ಸಿಕ್ಕಿಲ್ಲ. ಹಾಗಾಗಿ ತಜ್ಞರು ಹೇಳ್ತಾರೆ, ಸಿಂಧೂ ಸರಸ್ವತಿಯ ಜನ ಏನು ಚಿನ್ನದ ಆಭರಣ ಬಳಸ್ತಾ ಇದ್ರು, ಬಹುಶಃ ಅವರನ್ನ ನಮ್ಮ ಇಂದಿನ ಕರ್ನಾಟಕದಲ್ಲಿ ಇದ್ದಂಥ ಜನ, ಬಹುಶಃ ಕನ್ನಡಿಗರೇ ಅಂತ ಕರೀಬಹುದು ಅವರನ್ನ. ಅವರು ಈ ಆಭರಣಗಳನ್ನು ತಯಾರು ಮಾಡಿ ಅಲ್ಲಿಗೆ ವ್ಯಾಪಾರ, ವಾಣಿಜ್ಯ ಇತ್ಯಾದಿಗಳಲ್ಲಿ ವಿನಿಮಯ ಮಾಡ್ಕೋತಾ ಇದ್ರು ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಹುಡುಕ್ತಾ ಹೋಯಿತು ಅಂದರೆ ನಮ್ಮ ದೇಶ ಹಿಂದೆ ಸಾಕಷ್ಟು ವಿಕಸಿತವಾಗಿತ್ತು ಅನ್ನೋದಕ್ಕೆ ನಮಗೆ ಪುರಾವೆ ಸಿಗುತ್ತೆ. ಗುಪ್ತರ ಕಾಲಕ್ಕೆ ಬಂತು ಅಂದರೆ ತುಕ್ಕು ಹಿಡಿಯದ ಕಬ್ಬಿಣದ ಕಂಬ ಏನಿದೆ, ದಿಲ್ಲಿಯಲ್ಲಿ ಏನು ನೋಡ್ತೀವಿ, ಆ ರೀತಿಯಾದ ಮತ್ತೊಂದು ಕಂಬವನ್ನು ಸೃಷ್ಟಿ ಮಾಡೋಕ್ಕೆ ಜಗತ್ತಿನ ಯಾವುದೇ ವಿಜ್ಞಾನಿಗೆ ಸಾಧ್ಯವಾಗಿಲ್ಲ.
ತುಕ್ಕು ಹಿಡಿಯದ ಕಬ್ಬಿಣದ ಕಂಬ 1,500 ವರ್ಷಗಳಿಗಿಂತಲೂ ಹೆಚ್ಚಿನ ಕಾಲ ಗಾಳಿ, ಮಳೆ, ಬಿಸಿಲು ಎಲ್ಲಕ್ಕೂ ತನ್ನನ್ನು ಒಗ್ಗಿಕೊಂಡು ಇವತ್ತಿಗೂ ಮೂಲ ರೂಪದಲ್ಲಿ ಉಳಿದಿದೆ ಅಂದರೆ ಭಾರತೀಯರ ಈ ಲೋಹ ತಂತ್ರಜ್ಞಾನ, ಮೆಟಲರ್ಜಿ ಎಷ್ಟು ಉತ್ಕೃಷ್ಟವಾಗಿತ್ತು ಅಂತ ನಾವು ಯೋಚನೆ ಮಾಡಬಹುದು. ಅದು ಬಿಡಿ, ಉತ್ತರ ಭಾರತದಲ್ಲಿ ಸಂಸ್ಕೃತಿ ಬಹಳ ಬಹಳ ವಿಸ್ತೃತ ರೂಪದಲ್ಲಿ ಅದು ಬೆಳವಣಿಗೆಯನ್ನು ಕಂಡಿತ್ತು, ಅವರು ಮಾಡಿರಬಹುದು ಅಂತ ಹೇಳಬಹುದು. ನಮ್ಮ ಕರ್ನಾಟಕಕ್ಕೆ ಬಂದರೆ ಕೊಡಚಾದ್ರಿ ಬೆಟ್ಟಕ್ಕೆ ಹೋಗ್ತೀರಾ, ಕೊಲ್ಲೂರು ಮೂಕಾಂಬಿಕೆಯನ್ನು ದರ್ಶನ ಮಾಡಿಕೊಂಡು ಕೊಡಚಾದ್ರಿ ಬೆಟ್ಟವನ್ನು ಅರ್ಧ ಹತ್ತದ ಮೇಲೆ ಅಲ್ಲಿ ಮೂಲ ವಿಗ್ರಹ ಉಂಟು, ಮೂಲ ಆಲಯ ಉಂಟು. ದೇವರಿಗೆ ಪೂಜೆ ಮಾಡಿಕೊಂಡು ಹೊರಟು ಬರ್ತಾರೆ. ಆದರೆ ಆಲಯದ ಮುಂದೆ ಒಂದು ಕಬ್ಬಿಣದ ಕಂಬ ಇದೆ. ಆ ಕಂಬವನ್ನು ಎಷ್ಟು ಜನ ನೀವು ಗಮನಿಸಿ ನೋಡಿದ್ದೀರೋ ಗೊತ್ತಿಲ್ಲ. ಅದೂ ಸಹ ತುಕ್ಕು ಹಿಡಿಯದ ಕಬ್ಬಿಣದ ಕಂಬ. ಅಂತಹ ಒಂದು ಕಂಬವನ್ನು ನಮ್ಮ ಕರ್ನಾಟಕದಲ್ಲಿ ಇದ್ದಂಥ ಬುಡಕಟ್ಟು ಜನ ನಿರ್ಮಿಸಿದ್ರು ಅಂತ ಹೇಳ್ತಂದ್ರೆ ಆಶ್ಚರ್ಯ ಆಗುತ್ತೆ. ದೊಡ್ಡ ವಿಜ್ಞಾನಿಗಳಲ್ಲ, ಪಂಡಿತರಲ್ಲ, ಬುಡಕಟ್ಟಿನ ಜನ ನಿರ್ಮಿಸಿದಂಥ ಆ ಒಂದು ಸ್ತಂಭ ಇವತ್ತಿಗೂ ತುಕ್ಕು ಹಿಡಿಯದೆ ನಿಂತಿದೆ. ಇತಿಹಾಸವನ್ನು ಬಲ್ಲವರಿಗೆ ಒಂದು ಪದಪುಂಜ ನೆನಪಲ್ಲಿರುತ್ತೆ, Damascus sword. Damascus sword. Damascus ಅನ್ನೋದು ಮಧ್ಯಪ್ರಾಚ್ಯದಲ್ಲಿ ಇರ್ತಕ್ಕಂಥ ಒಂದು ನಗರ, ಪ್ರಖ್ಯಾತ ವಾಣಿಜ್ಯ ಕೇಂದ್ರ. ಅಲ್ಲಿ ತಯಾರು ಮಾಡಿದಂಥ ಖಡ್ಗಗಳು ವಿಶ್ವವಿಖ್ಯಾತವಾದವು. ಎಷ್ಟು ದುಡ್ಡು ಕೇಳಿದ್ರೂ ಕೊಟ್ಟು ಆ ಖಡ್ಗವನ್ನು ಕೊಂಡ್ಕೊಳ್ಳೋಕೆ ಅವರು ಸಿದ್ಧರಾಗಿರ್ತಿದ್ರು. ಸತ್ಯ ಏನು ಗೊತ್ತಾ? ಅಂತಹ ಉತ್ಕೃಷ್ಟ ಖಡ್ಗಗಳನ್ನು ನಿರ್ಮಿಸೋದಿಕ್ಕೆ ಅಗತ್ಯವಾಗಿದ್ದಂಥ ಉಕ್ಕನ್ನು ತಯಾರಿಸಿ ಉಕ್ಕಿನ ಮುದ್ದೆಗಳನ್ನು ನೀಡ್ತಾ ಇದ್ದವರು ನಮ್ಮ ಚಿತ್ರದುರ್ಗದ ಬಳಿಯ ಅಜ್ಜನಹಳ್ಳಿಯಲ್ಲಿ ಇದ್ದಂಥ ನಮ್ಮ ಪೂರ್ವಜರು, ಕನ್ನಡಿಗರು. ಅವರಿಗೆ ಕೊಟ್ಟದ್ದು ಪುಡಿಗಾಸಷ್ಟೇ. ಆದರೆ ಆ ಒಂದು ಕಬ್ಬಿಣದ ಮುದ್ದೆಯನ್ನು ತಗೊಂಡು ಹೋಗಿ ಅದಕ್ಕೆ ರೂಪವನ್ನು ಕೊಟ್ಟು ಹಣವನ್ನು ಮಾಡಿಕೊಂಡಂಥವ್ರು. ನ್ಯಾನೋ ಟೆಕ್ನಾಲಜಿ, ನ್ಯಾನೋ ತಂತ್ರಜ್ಞಾನ ಮತ್ತೆ ಮತ್ತೆ ಕೇಳ್ತಾ ಇರ್ತೇವೆ. ಆದರೆ ಟಿಪ್ಪು ಸುಲ್ತಾನನ ಖಡ್ಗ ಏನಿದೆ, ಆ ಖಡ್ಗವನ್ನು ನಿರ್ಮಿಸಬೇಕಾದ್ರೆ ಈ ನ್ಯಾನೋ ಟೆಕ್ನಾಲಜಿಯನ್ನು ಬಳಸಿದ್ರು ಅಂತ ಏನು ವಿದೇಶಿಯರು ಸಂಶೋಧನೆ ಮಾಡಿ ಹೇಳಿದ್ದಾರೆ, ಅದು ನಿಜಕ್ಕೂ ಆಶ್ಚರ್ಯಕರವಾದದ್ದು. ನ್ಯಾನೋ ಟೆಕ್ನಾಲಜಿ ಅನ್ನೋ ಹೆಸರು ಗೊತ್ತಿರಲಿಲ್ಲ, ಆದರೆ ಆ ಒಂದು ಉಕ್ಕನ್ನು ನಿರ್ಮಿಸುವಾಗ ಒಂದು ನಿರ್ದಿಷ್ಟ ಹಂತದಲ್ಲಿ ಯಾವುದೋ ಒಂದು ಬಳ್ಳಿಯನ್ನು ಹಾಕ್ತಾ ಇದ್ರು. ಬಳ್ಳಿಯನ್ನು ಯಾಕೆ ಹಾಕ್ತಾ ಇದ್ರು ಅಂದರೆ ಕಾರ್ಬನ್ ಬೇಕು, ಉಕ್ಕು ಗಟ್ಟಿಯಾಗೋದಕ್ಕೆ ಕಾರ್ಬನ್ ಬೇಕಾಗುತ್ತೆ. ಆ ಕಾರ್ಬನ್ಗೋಸ್ಕರ ಈ ಬಳ್ಳಿಯನ್ನು ಹಾಕ್ತಾ ಇದ್ರಂತೆ. ಹಾಗಾಗಿ ಇಷ್ಟು ಉತ್ಕೃಷ್ಟವಾದ ಒಂದು ಉಕ್ಕು ನಿರ್ಮಾಣವಾಗ್ತಿತ್ತು ಅನ್ನೋ ಮಾಹಿತಿ ಸಿಗುತ್ತೆ. ಆದರೆ ಆ ಬಳ್ಳಿಯ ಬಗ್ಗೆ ಹೆಚ್ಚಿನ ವಿಚಾರ ನಮಗೆ ಸಿಗೋಲ್ಲ. ಹಾಗಾಗಿ ಇಡೀ ಜಗತ್ತಿಗೆ ಕೇವಲ ಚಿನ್ನದ ವಿಷಯದಲ್ಲಿ ಮಾತ್ರವಲ್ಲ, ಕಬ್ಬಿಣದ ತಂತ್ರಜ್ಞಾನ, ಉಕ್ಕಿನ ತಂತ್ರಜ್ಞಾನ ಏನಿದೆ ಅದನ್ನು ಜಗತ್ತಿಗೆ ಕಲಿಸಿದವರು ನಾವು. ಇನ್ನು ಪ್ಲಾಸ್ಟಿಕ್ ಸರ್ಜರಿ, ಸುರೂಪಿಕಾ ಶಸ್ತ್ರಚಿಕಿತ್ಸೆ ಸುಶ್ರುತ ಮಾಡಿದ್ದು ನಮಗೆಲ್ಲ ಗೊತ್ತಿದೆ. ಆದರೆ ಬ್ರಿಟಿಷರಿಗೆ ಹೇಗೆ ಗೊತ್ತಾಯಿತು ಅಂದರೆ, ಟಿಪ್ಪು ಸುಲ್ತಾನನ ಸೈನ್ಯದಲ್ಲಿ ಇದ್ದಂಥ ವೈದ್ಯ ಆ ಕತ್ತರಿಸಿ ಹೋಗಿದ್ದ ಮೂಗನ್ನು ಹೊಳೆಯುವುದನ್ನು ನೋಡಿದ. ಇಬ್ಬರು ಬ್ರಿಟಿಷ್ ವೈದ್ಯರು ನೋಡ್ತಾರೆ. ಅವನ ಹತ್ರ ಕೂತ್ಕೊಂಡು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಆ ಬಗ್ಗೆ ಮೊದಲ ಬಾರಿಗೆ ಪ್ರಬಂಧವನ್ನು ಬರೀತಾರೆ ಒಂದು ಬ್ರಿಟಿಷ್ ವೈದ್ಯಕೀಯ ನಿಯತಕಾಲಿಕದಲ್ಲಿ. ಆ ಲೇಖನ ಭಾರತೀಯರ ಒಂದು ವಿಕಸಿತ ಜ್ಞಾನ ಏನಿದೆ ವೈದ್ಯಕೀಯ ಕ್ಷೇತ್ರದಲ್ಲಿ ಮೊದಲ ಬಾರಿಗೆ ಪರಿಚಯ ಆಗುತ್ತೆ. ಇದನ್ನು ಮಾಡ್ತಾ ಇದ್ದದ್ದು ಟಿಪ್ಪು ಸುಲ್ತಾನನ ಸೈನ್ಯದಲ್ಲಿದ್ದಂಥ ಓರ್ವ ಸರ್ವಸಾಮಾನ್ಯ ವೈದ್ಯ. ಹಾಗಾಗಿ ಭಾರತ ಹಿಂದೆ ತನ್ನದೇ ಆದ ರೀತಿಯಲ್ಲಿ ವಿಕಸಿತ.